ಕರ್ನಾಟಕ ರಾಜ್ಯ ಬಲಗೈ ಸಮುದಾಯದ ವಲಯ ಸಂಬಂಧಿ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಬೀದರ್ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ವರದಿ ಬೀದರ್. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರು ಸರ್ಕಾರಕ್ಕೆ ಸಲ್ಲಿಸಿರುವ ಏಕಪಕ್ಷೀಯವಾದ ಪಕ್ಷಪಾತದಿಂದ ಕೂಡಿರುವ ವರದಿಯಾಗಿದೆ. ನಾಗಮೋಹನ್ ದಾಸ್ ವರದಿಯು ದಲಿತ ಬಲಗೈ ಸಮುದಾಯದ ಜನಸಂಖ್ಯೆ ಸರಿಯಾಗಿ ಸಮೀಕ್ಷೆ ಮಾಡದೆ ಅವೈಜ್ಞಾನಿಕವಾಗಿ ಸಲ್ಲಿಸಲಾಗಿದೆ. ಜಾತಿ ಗಣತಿಯಲ್ಲಿ ಶಿಕ್ಷಕರಿಗೆ ಸರಿಯಾಗಿ ತರಬೇತಿ ನೀಡದೆ ಜನಸಂಖ್ಯೆ ಸಮೀಕ್ಷೆ ಮಾಡಲಾಗಿದೆ. ನಾಗಮೋಹನ್ ದಾಸ್ ಆಯೋಗ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯಕ್ಕೆ ಅನ್ಯಾಯ ಮಾಡುವ ಉದ್ದೇಶದಿಂದ ಆಕ್ಷೇಪಣೆ ಅವಕಾಶ ಕಲ್ಪಿಸದೆ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರು ಮಾರುತಿ ಬೌದ್ಧೆ ತಿಳಿಸಿದರು. ಈ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಬೆಲ್ದಾರ್, ಬಾಬು ಪಾಸ್ವನ್, ವಿನಯ್ ಕುಮಾರ್, ಮಹೇಶ್ ಗೋರನಾಳ್ಕರ್, ಸಂದೀಪ್ ಕಾಂಟೆ, ರಮೇಶ್ ಡಾಕುಳಗಿ, ದಲಿತ ಸಂಘರ್ಷ ಸಮಿತಿಯ ಅನೇಕ ಮುಖಂಡರು ಸೇರಿದ್ರು. ವರದಿ ಆನಂದ್ ಬೀದರ್, Kanaka Tv Bidar.
ಗಣನೆಗೆ ತೆಗೆದುಕೊಂಡು ಅದನ್ನ ಸಾರಾಸಾರವಾಗಿ ವಿಶ್ಲೇಷಣೆ ಮಾಡುವುದರ ಮುಖಾಂತರ ವರದಿಯನ್ನ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದೆ. ಆದ್ರೆ ಇಂಥ ತಪ್ಪುಗಳು ಆಗುವುದಕ್ಕೆ ಬಹುಶಃ ಕಡಿಮೆ ಅವಕಾಶ ಇರ್ತದೆ. ಅನೇಕ ರೀತಿಯ ಒಂದು ತಪ್ಪುಗಳು ಈ ವರದಿ ತಯಾರು ಮಾಡುವ ಸಂದರ್ಭದಲ್ಲಿ ಘಟಿಸಿವೆ. ಅದಕ್ಕಾಗಿ ಈ ಒಂದು ವರದಿಯನ್ನ ನಾವು ವಿರೋಧಿಸ್ತೇವೆ, ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೇವೆ. ಈ ವರದಿ ನಾವು ಒಪ್ಪೋದಿಲ್ಲ. ಈ ವರದಿಯಲ್ಲಿ ಆಗಿರ್ತಕ್ಕಂಥ ತಪ್ಪುಗಳನ್ನ ಸರಿಪಡಿಸಿ ಬಲಗೈ ಜಾತಿಗೆ ಸೇರಿರ್ತಕ್ಕಂಥ ನಲವತ್ತೊಂಬತ್ತು ಜಾತಿಗಳನ್ನ ಒಂದು ಗುಂಪಿನಲ್ಲಿ ಸೇರಿಸಿ ನಮ್ಗೆ ಏಳು ಪ್ರತಿಶತ ಒಂದು ಒಳ ಮೀಸಲಾತಿಯನ್ನ ನೀಡಬೇಕು ಅನ್ನೋದು ಮತ್ತೆ ಮತ್ತೆ ನಾವು ಈ ಮೂಲಕ ಹೇಳ್ತೇವೆ. ಧನ್ಯವಾದ.
ಸರ್, ಬೀದರ್ ಜಿಲ್ಲೆಯಲ್ಲೇ ಮಾಡ್ತಾ ಇದ್ರೆ ಇಡೀ ರಾಜ್ಯದಲ್ಲಿ?
ತುಳಿತ ಒಳಪಟ್ಟಂತ ಒಂದು ಬಲಗೈ ಸಮಾಜ ಅಂಬೇಡ್ಕರ್ ಅವರ ಕೊಟ್ಟಂತ ಭಿಕ್ಷೆ ಎಲ್ಲರೂ ತಗೋತಾರೆ. ಆದ್ರೆ ಅಂಬೇಡ್ಕರ್ ಪುತ್ಳಿಗೆ ಅವಮಾನದಾಗ ಬೀದಿ ಬರ್ತದೆ. ಅಂತ ಸಮಾಜ ಇವತ್ತ ನಾವೇ ಹೆಚ್ಚಿಗೆ ನೀವೇ ಹೆಚ್ಚಿಗೆ ಅಂತ ಹೇಳ್ಕೊಂತ ರೂಢಿ ಬಂದರು. ಇವತ್ತು ನಾಗಮಾನ್ ಬಾಬಾ ಸಾಹೇಬ ಒಂದು ವರದಿ ಕೊಟ್ಟರು. ಎರಡ್ ಸಾವಿರ ಹನ್ನೊಂದನೇ ಸೆನ್ಸಸ್ ಪ್ರಕಾರ ಒಂದು ಕೋಟಿ ಏಳು ಲಕ್ಷ ಅಂತ ಹೇಳ್ತಾರೆ ಅವ್ರು. ಇವತ್ತು ಅವ್ರ ವರದಿ ಪ್ರಕಾರ ದಲಿತರು ಎಸ್ ಸಿ ಎಸ್ ಸಿ ಜನ ಈಗ ಒಂದು ಕೋಟಿ ಒಂದು ಲಕ್ಷ ಜನ ಚಿಲ್ಲರೆ ಅವ್ರ ವರದಿ ಪ್ರಕಾರ ಸೆನ್ಸಸ್ ಆಗಿದೆ. ಅಂದ್ರೆ ನಮ್ಗೆ ಆರು ಲಕ್ಷ ಡಿಫ್ರೆನ್ಸ್ ಒಂದ್ ಕಡೆ ಅವ್ರು ತೋರಿಸ್ತಾರೆ ಈ ವರದಿಯಲ್ಲಿ. ಇನ್ನೊಂದೆಡೆ ಅವ್ರು ಕೊಟ್ಟಂತ ವರದಿ ಎಲ್ಲ ಬಂದು ಕೊಟ್ಟರೆ ಪೇಪರ್ದಾಗ ಬಂದು ನಾವು ನೋಡಿ ಹೇಳ್ತಾ ಇದ್ದೆವು. ಇಪ್ಪತ್ನಾಲ್ಕು ಲಕ್ಷ ರೈಟ್ ಕಮ್ಯುನಿಟಿ ಅಂತ ಹೇಳಿದ್ರು ಬಲಗೈ ಸಮುದಾಯ, ಇಪ್ಪತ್ತೇಳು ಲಕ್ಷ ಎಡಗೈ ಕಮ್ಯುನಿಟಿ ಅಂತ ಅಂತ ಹೇಳಿ ಆ ವರದಿಯಲ್ಲಿ ತೋರಿಸ್ತಾರೆ. ಈಗ ನಾವಿಲ್ಲಿ ವರದಿ ತಗೊಂಡೆವು, ಅವ್ರದೇ ವರದಿ ಕೊಟ್ಟಿದ್ರಾಗ ಮೂವತ್ತು ಲಕ್ಷ ಚಿಲ್ಲರೆ ಬಲಗೈ ಸಮುದಾಯ ಸಂಬಂಧಪಟ್ಟಂತ ಜಾತಿಗಳು, ಇಪ್ಪತ್ತು ಏಳು ಲಕ್ಷ ಎಡಗೈ ಸಂಬಂಧಿತ ಜಾತಿಗಳು. ಈ ಇದೇ ಆಧಾರ ಮ್ಯಾಲ ಜನಸಂಖ್ಯೆ ಆಧಾರ ಮ್ಯಾಲ ನಮ್ಗೆ ಹೆಚ್ಚಿಗೆ ಬಿಡ್ಬೇಕು.
ಬಹಳ ವಿನಂತಿಯನ್ನ ಮಾಡ್ಕೊಂಡಿವಿ, ಯಾವುದೇ ಸಮುದಾಯ ಕನ್ಯೆ ಆಗ್ಬಾರ್ದು, ಅದು ಸಣ್ಣ ಸಮುದಾಯ ಹಿಡ್ಕೊಂಡು ದೊಡ್ಡ ಸಮುದಾಯದವರೆಗೆ ತಾವು ವರದಿಯನ್ನ ವೈಜ್ಞಾನಿಕವಾಗಿ ತಯಾರಿಸಿ ಎಲ್ಲರಿಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತ ವಿನಂತಿಸಿಕೊಂಡಾಗೂ ಸಹಿತ ಇವತ್ತು ತುಂಬಾ ವ್ಯಥೆಯಿಂದ ಹೇಳಬೇಕಾಗ್ತದೆ, ಈ ಸಮುದಾಯವನ್ನ ಉದ್ದೇಶಪೂರ್ವಕವಾಗಿ ತುಳಿಯುವ ಒಂದು ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಅದಕ್ಕಾಗಿ ಉದಾಹರಣೆಗೆ ಒಂದು ಉದಾಹರಣೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಈ ನಲವತ್ತೊಂಬತ್ತು ಜಾತಿಗಳಲ್ಲಿ ಕೆಲವು ನಮ್ಗ ನಾವ್ ಕೆಲವು ಭಾಗಗಳಲ್ಲಿ ನಮ್ಮನ್ನ ಮಾಲ ಅಂತ ಕರೀತಾರೆ, ಹೊಲೆಯ ದಾಸರ ಅಂತ ಕರೀತಾರೆ, ಹೊರಯ್ಯ ಅಂತ ಕರೀತಾರೆ, ಹೊರಯ್ಯನ್ ಅಂತ ಕರೀತಾರೆ. ಈ ರೀತಿಯಾಗಿ ಭಿನ್ನ ಭಿನ್ನ ಹೆಸರುಗಳಿಂದ ಕರೆದರೂ ಸಹಿತ ಈ ಎಲ್ಲಾ ಜಾತಿಗಳು ಸಮಾನಾಂತರವಾಗಿರ್ತಕ್ಕಂಥ ಜಾತಿಗಳು. ಸಮಾನಾಂತರವಾಗಿರೋದಕ್ಕೆ ಅದಕ್ಕೆ ಬೇಸ್ ಏನಿರ್ತದೆ ಅಂತಂದ್ರೆ ಅವರ ಸಂಸ್ಕೃತಿ. ಸಂಸ್ಕೃತಿಯಲ್ಲಿ ಏನ್ ಬರ್ತದೆ ಅಂದ್ರೆ ಅವರು ನಂಬಿಕೊಂಡಿರ್ತಕ್ಕಂತಹ ಆಚರಣೆಗಳು, ಸಂಪ್ರದಾಯಗಳು, ಅದಕ್ಕೆ ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಮತ್ತು ಬೌದ್ಧರ ಒಂದು ವಿಚಾರಗಳ ಮೇಲೆ ನಡೀತಕ್ಕಂಥ ಈ ಒಂದು ಜನ ಸಮುದಾಯ. ಸರ್ಕಾರ ಬೇಕಾದ್ರೆ ಈ ನಲವತ್ತೊಂಬತ್ತು ಜಾತಿಗಳನ್ನ ಅವರ ಮನೆಗಳಿಗೆ ಭೇಟಿ ಕೊಟ್ಟಾಗ ಇವರೆಲ್ಲರ ಮನೆಯಲ್ಲಿ ಬಾಬಾ ಸಾಹೇಬರ ಬುದ್ಧರ ಫೋಟೋಗಳು ಸಿಗ್ತವೆ. ಮತ್ತೆ ನಮ್ಮ ಮಧ್ಯೆ ಈ ನಲವತ್ತೊಂಬತ್ತು ಜಾತಿಗಳ ಮಧ್ಯೆ ಹೆಣ್ಣು ಗಂಡುಗಳನ್ನ ಕೊಡ್ಕೊಳ್ಳುವಿಕೆ ಸಂಬಂಧಗಳು ಏರ್ಪಡ್ತವೆ.
ಇದೆ, ಅದ ಅದು ಇನ್ನೂ ಸಂಖ್ಯೆ ಕಮ್ಮಿ ಆಗ್ತಿತ್ತು. ಆದ್ರೆ ಇಲ್ಲಿ ಬಹಳಷ್ಟು ತಾರ್ಕವನ್ನ ಮುಂದಿಟ್ಕೊಂಡು ಕಸಿದ್ದು ನಮ್ಮ ಜನರಿಗೆ ಆ ಒಳ್ಳೆ ತರ. ಮತ್ತೆ ಅದರಲ್ಲಿ ನೀವು ನಾವು ನಮ್ದು ಎಲ್ಲಕ್ಕಿಂತ ಸಂಖ್ಯೆ ಜಾಸ್ತಿ ಇದೆ, ನಿಮ್ಗೆ ಎಲ್ಲ ಗೊತ್ತಿದೆ ಮಾಧ್ಯಮದವರಿಗೆ. ನಮ್ಗೆ ಐದು ಪರ್ಸೆಂಟ್ ಕೊಡ್ತಾರೆ. ಇವತ್ತ ಸ್ಪರ್ಶ ಇವತ್ತ ಮಾನ್ಯ ನ್ಯಾಯಮೂರ್ತಿಗಳಿಗೆ ಒಂದು ಧನ್ಯವಾದ ಹೇಳ್ಬೇಕಾಯ್ತದ. ನಾವು ಸುಮಾರು ವರ್ಷದಿಂದ ನಮ್ದು ದಲಿತ ಸಂಖ್ಯೆಗಳನ್ನ ಯಾವ ತರ ಕಮ್ಮಿ ಮಾಡ್ಬೇಕಂತ ಹೇಳಿ ಹುನ್ನಾರ ಮಾಡಿದ್ದಾರೆ. ಅದಕ್ಕಾಗಿ ಈಗಾಗಲೇ ರಾಜ್ಯದ ಹತ್ತು ಹಲವಾರು ಜಿಲ್ಲೆಗಳಲ್ಲಿ ಆ ಪ್ರತಿಗೆ ಬೆಂಕಿ ಹಚ್ತಾ ಇದ್ದಾರೆ ಈಗ ಎಲ್ಲ ಕಡೆ.
ವ್ಯವಸ್ಥಿತ ಪಿತೂರಿ ಯಾರು ಮಾಡಿದ ಅಂದ್ರೆ ಸಂಖ್ಯೆ.
ಈಗ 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 ನೋಡಿ, ಸರ್ಕಾರ ಸರ್ಕಾರ ನಮ್ಮ ಸರ್ಕಾರನೇ ಗೊತ್ತಾ, ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರನೇ ಆಯೋಗ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಇದು ಮಾಡಿದ್ದಾರೆ.
ಸರ್ಕಾರದ ಮಟ್ಟದಲ್ಲಿ
ಮಾಡಿದ್ದು ಆ ಅವ್ರಿಗೆ ಟೈಮ್ ಕೊಟ್ಟಿದ್ರು.
ಅದೇ ಇದ್ರ ಹಿಂದೆ ಯಾರಿದ್ದಾರೆ?
ಟೈಮ್ ಕೊಟ್ಟ ಕರೆಕ್ಟ್ ಮಾಡಿಲ್ಲ ಅವರು. ಮತ್ತೆ ಅದಕ್ಕೆ ಎಕ್ಸ್ಚೇಂಜ್ ಮಾಡಿದ್ರು. ನಾವೆಲ್ಲ ಒತ್ತಡ ತರೋದ್ರಿಂದ ಇಂಪೆರಿಕಲ್ ಡಾಟಾವನ್ನ ನೀವು ಕರೆಕ್ಟ್ ಆಗಿ ಮನೆ ಮನೆಗೆ ಸಮೀಕ್ಷೆ ಮಾಡ್ರಿ ಅಂತ. ಸುಮಾರು ಇದ್ರಾಗ ಸಮೀಕ್ಷೆ ಆಗಿಲ್ಲ ಇದ್ರಲ್ಲಿ.
ನೇರವಾಗಿ ಸಿ ಎಂ ಎ ಇದ್ರ ಕಾರಣ ಅಂತ.
ಸಿ ಎಂ ಅದು ನಾವು ಹೇಳ್ತಾ ಇಲ್ಲ ಸರ್. ಆಯೋಗದ ಒಂದು ವರದಿ ಕೊಟ್ಟಿದ್ದಾರೆ.
ಆಯೋಗ ಆಯೋಗದ ಆಯೋಗದ ಅಧ್ಯಕ್ಷ ಆಯೋಗದ ಅಧ್ಯಕ್ಷ.
ಆಯೋಗ ಹೊರಟಾಗಿಲ್ಲ. ಆಯೋಗ ಅಧ್ಯಕ್ಷರು ಸನ್ಮಾನ್ಯ ನ್ಯಾಯಮೂರ್ತಿ ಆದಂತಹ ನಾಗಮೋಹನ್ ದಾಸ್ ಅವರು ಪೂರ್ವ ಪೀಡಿತವಾಗಿ ನಮ್ಮ ಬಲಗೈ ಸಂಬಂಧಿತ ಜಾತಿಗಳಿಗೆ ವ- ವಂಚನೆ ಮಾಡಬೇಕು, ಅನ್ಯಾಯ ಮಾಡ್ಬೇಕಂತ ಹೇಳಿ ಮಾಡಿದ್ದಾರೆ. ಯಾಕೆ ಮಾಡಿದಾರೆ ಅಂದ್ರೆ ಇದಕ್ಕೆ ಹಿಂದಕ್ಕೆ ನೀವು ಬೆಳಕು ಹಾಕ್ತೀವಿ, ಇದು ಬೆಳಕು ಹಾಕ್ತೀವಿ
ಅದೇ ಸರ್, ಅವ್ರ ಮೇಲೆ ಯಾರ್ದೋ ಒತ್ತಡ ಇದೆ, ಅವ್ರ ಮೇಲೆ ಯಾರ್ದಾದ್ರು ಒತ್ತಡ ಇದೆಯೇನೋ ಅಂತ. ಅವ್ರ ಮೇಲೆ ಯಾರ್ದಾದ್ರು ಒತ್ತಡ ಇದೆಯೇನೋ ಆಯೋಗದ.
ಇರ್ಬೋದು ಸರ್, ಒತ್ತಡ ಇದ್ದಾಗೆ ಮಾಡಿರ್ಬೋದು, ಏನಾದ್ರು ಮಾಡಿರ್ಬೋದು.
ಅದೇ ಅದೇ ಹಿಂದೆ ಯಾರು ಅಂತ.
ಅದನ್ನೇ ಈಗ ಅದು ಸರ್ಕಾರಿಗೆ ಹದಿನಾರನೇ ತಾರೀಕಿಗೆ ವಿಶೇಷ ಸಭೆ ಕರೆದಿದೆ. ಇದಕ್ಕೋಸ್ಕರನೇ ಹದಿನಾರನೇ ತಾರೀಕಿಗೆ ವಿಶೇಷ ಕ್ಯಾಬಿನೆಟ್ ಕರೆದಿದೆ. ಎಲ್ಲಾ ಸಚಿವರಿಗೆ ಅದರ ಪ್ರತಿ ಕೊಟ್ಟಿದ್ದಾರೆ. ನೀವು ಅದನ್ನ ಅಭ್ಯಾಸ ಮಾಡಿಕೊಂಡು ಅದರ ಅಂಕಿಅಂಶನ ತಿಳ್ಕೊಂಡು ಬರುವಂತೆ ಅದ್ರ ಇದ್ರಗೋಸ್ಕರನೇ ಒಂದು ಇಕ್ಕಿದ್ದಾರೆ, ಸಭೆ ಇಕ್ಕಿದ್ದಾರೆ. ಅವರು ನಮ್ಮ
ಅಲ್ಲ, ಈಗ ಮೊದಲು ಒಳ ಮೀಸಲಾತಿ ವಿಳಂಬ ಆದಾಗ ಕೆಲವರು ಇದಕ್ಕೆ ಎಚ್ ಸಿ ಮಹದೇವಪ್ಪ ಅವರು ಕಾರಣ ಅಂತ ಹೇಳ್ತಿದ್ರು. ಈಗ ನೀವು ತಪ್ಪಾಗಿದೆ ಅಂತ ಹೇಳ್ತಾರೆ. ನೀವ್ ಯಾರ ಮೇಲೆ ಬರ್ತೀರಿ, ಯಾರ ಮೇಲೆ ಬರ್ತೀರಿ?
ಅವ್ರ ಮೇಲೆ ತಪ್ಪು ಇಲ್ಲ.
ಅಲ್ಲ, ಅವ್ರ
ಒಂದು ಸರ್ಕಾರದ ಪ್ರತಿಯಾಗಿ ವರದಿ ವರದಿ.
ಅವ್ರ ಮೇಲೆ.